ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದತ್ತ ಮಲಗಿರುವಾಗ ಅಮ್ಮ ಬಂದು ಸರ್ಪ್ರೈಸ್ ಕೊಡ್ತಾರೆ. ಆಗ ದತ್ತ ಎದ್ದು ಕೂತ್ಕೊಂಡು ಅಮ್ಮನ ತಪ್ಕೊಂಡು, ಹೇಗಿದೆಯಾ ಅಮ್ಮ, ನಿನ್ನ ಆರೋಗ್ಯ ಹೇಗಿದೆ ಅಂತಾನೆ. ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದೆಯಾ ಅಂತಾರೆ ಅಮ್ಮ. ಹೀಗಿದ್ದೀನಿ ನೋಡು ಅಂತಾನೆ ದತ್ತ. ದತ್ತ ಬಾಯಿ ಮುಖದಲ್ಲಿ ಸಿಟ್ಟೆಲ್ಲ ಕಡಿಮೆ ಆಗಿರೋ ಥರ ಇದೆ, ಮುಖದಲ್ಲಿ ಮುದ್ದಾದ ಕಳೆ ಬೇರೆ ಏನೋ ಕತೆ ಹೇಳ್ತಿದೆ ಅಂತಾರೆ ಅಮ್ಮ. ನಾನು ಇಡೀ ಊರಿಗೆ ದತ್ತಬಾಯಿ ಆಗಿರ್ಬೋದು, ಆದರೆ ಈ ನನ್ನಮ್ಮಂಗೆ ಈ ದತ್ತ ಮಗುನೇ ಅಂತಾನೆ ದತ್ತ. ಅಲ್ವಾ? ಆದರೂ ಕೇಳಬೇಕು ಅನಿಸ್ತಿದೆ, ನಿನ್ನಲ್ಲಿ ಏನೋ ಬದಲಾವಣೆ ಕಾಣಿಸ್ತಿದೆ, ಏನು ವಿಷಯ ಅಂತಾರೆ ಅಮ್ಮ. ಏನಮ್ಮ ಹೀಗೆ ಹೇಳ್ತಿದ್ಯಾ ಅಂತಾನೆ ದತ್ತ. ಅದರಲ್ಲಿ ತಪ್ಪೇನಿದೆ, ನನ್ನ ಮಗ ಖುಷಿಯಲ್ಲಿದ್ದಾಗ ನೆಮ್ಮದಿಯಲ್ಲಿದ್ದಾಗ ಮಾತ್ರ ಈ ಥರ ಕಾಣೋದು, ಅದಕ್ಕೆ ಕೇಳ್ತಿರೋದು ಅಂತಾರೆ ಅಮ್ಮ. ನಿಜ ಅಮ್ಮ, ನನಗೆ ಸಿಗ್ತಾ ಇದೆ ನೆಮ್ಮದಿ, ಜೀವನದಲ್ಲಿ ಏನೋ ದೊಡ್ಡ ಬದಲಾವಣೆ ಆಗ್ತಿದೆ ಅನ್ನೋ ಭರವಸೆ ಹುಟ್ತಿದೆ ಅಮ್ಮ ಅಂತಾನೆ ದತ್ತ. ಅಬ್ಬಬ್ಬಾ, ಅಂಥದ್ದೇನು ಪವಾಡ ನಡೀತು ಅಂತಾರೆ ಅಮ್ಮ. ಪವಾಡ ಏನಿಲ್ಲ ಅಮ್ಮ, ಮಾತು ಮಾತಿಗೂ ನೀನು ಅಕ್ಕ ಆಸೆ ಪಟ್ರಿ, ಅದಕ್ಕೋಸ್ಕರ ನಾನು ಮದುವೆ ಆಗ್ತಿದ್ದೀನಿ ಅಂತ ಹೇಳ್ತಿದ್ದೆ. ಆ ನನ್ನ ಮಾತಿಂದ ನಿಮ್ಮಿಬ್ಬರಿಗೂ ನೋವಾಗ್ತಿದೆ ಅನ್ನೋ ವಿಚಾರ ನಾನು ಯೋಚನೆ ಮಾಡಿರಲಿಲ್ಲ. ಹಾಗೆ ಹೇಳಿ ನಾನು ಮದುವೆ ಆದರೆ ನೀನು ಮದುವೆ ಆಗ್ತಿರೋ ಹುಡುಗಿಗೆ ಮೋಸ ಮಾಡ್ತೀನಿ ಅಂತಲೂ ನಾನು ಯೋಚನೆ ಮಾಡ್ತಿರಲಿಲ್ಲ. ಅದಕ್ಕೆ ಹಾಗೆ ಮಾತಾಡಬಾರ್ದು ಅಂತ ನಾನು ನಿರ್ಧಾರ ಮಾಡಿದ್ದೀನಿ. ಸೀಮಾ ಮಾಡಿದ ತಪ್ಪಿಗೆ ಇಂಪನಾಗೆ ಯಾಕೆ ಶಿಕ್ಷೆ ಕೊಡಬೇಕು? ಅವಳು ತೋರಿಸ್ತಾ ಇರೋ ಪ್ರೀತಿಗೆ ನಾನು ಯಾಕೆ ಅವಮಾನ ಮಾಡಬೇಕು? ಇನ್ನೊಂದು ಸಲ ನಾನು ಪ್ರೀತಿಗೆ ಅವಕಾಶ ಕೊಡ್ತಿದ್ದೀನಮ್ಮ ಅಂತಾನೆ ದತ್ತ. ನಿಜವಾಗ್ಲೂ ಹೇಳ್ತಿದ್ಯಾ ಮಗನೇ ಅಂತಾರೆ ಅಮ್ಮ. ನಿಜ ಅಮ್ಮ, ಮದುವೆ ಆದಮೇಲೆ ಗಂಡನಾಗಿ ನನ್ನ ಕರ್ತವ್ಯ ನಿಭಾಯಿಸೋಕ್ಕೆ ಎಲ್ಲ ಪ್ರಯತ್ನವೂ ಮಾಡ್ತೀನಿ. ಎಷ್ಟು ಸಾಧ್ಯನೋ ಅಷ್ಟು ಖುಷಿಯಾಗಿ ನಾನು ಇಂಪನ ನೋಡ್ಕೋತೀನಿ ಅಂತಾನೆ ದತ್ತ. ಅಬ್ಬಾ, ಹಾಲು ಕುಡ್ದಷ್ಟು ಸಂತೋಷ ಆಯಿತು ದತ್ತ. ಮನೆ ದೇವ್ರ ಹತ್ರ ಹೋಗಿ ಬಂದಿದ್ದಕ್ಕೂ ಸಾರ್ಥಕವಾಯಿತು. ನಾನು ಶರು 8 ವರ್ಷಗಳಿಂದ ಈ ವಿಷಯನ ಅರ್ಥ ಮಾಡಿಸೋಕ್ಕೆ ನಿನಗೆ ಪ್ರಯತ್ನ ಮಾಡಿದ್ದು, ಆಗೆಲ್ಲ ಅರ್ಥ ಆಗದೇ ಇದ್ದಿದ್ದು ಈಗ ಹೇಗೆ ಅರ್ಥ ಆಯಿತು ಅಂತಾರೆ ಅಮ್ಮ. ನನ್ನ ಸ್ನೇಹಿತೆ ದೃಷ್ಟಿಯಿಂದ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾನೆ ದತ್ತ. ಎಲ್ಲ ದೇವರು ಆದ ಭಗವಂತನಿಗೆ ಯಾವಾಗ ಯಾರಿಗೆ ಏನು ಕೊಡಬೇಕು ಅನ್ನೋದು ಗೊತ್ತಿರುತ್ತೆ. ಅಬ್ಬಾ ದತ್ತ, ನನಗೆ ತುಂಬ ಖುಷಿಯಾಯಿತು ಅಂತಾರೆ ಅಮ್ಮ. ಅಮ್ಮ, ನನಗೊಂದು ಭಯ ಅಮ್ಮ ಅಂತಾನೆ ದತ್ತ. ಭಯನಾ? ಏನಪ್ಪ ಅದು ಅಂತಾರೆ ಅಮ್ಮ. ಸೀಮಾ ವಿಷಯದಲ್ಲಿ ಮೋಸ ಆದ ಹಾಗೆ ಇಂಪನ ವಿಷಯದಲ್ಲಿ ನನಗೆ ಮೋಸ ಆಗಲ್ಲ ಅಲ್ವಾ ಅಮ್ಮ ಅಂತಾನೆ ದತ್ತ. ಹಾಗಾದರೆ ದತ್ತಂಗೆ ಮುಂದೆ ಇಂಪನಾಳಿಂದ ಮೋಸ ಆಗೋ ಸುಳಿವು ಸಿಗುತ್ತಾ ಅಥವಾ ದೃಷ್ಟಿನೇ ಎಲ್ಲ ಸತ್ಯನ ದತ್ತಂಗೆ ಹೇಳ್ತಾಳಾ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.